Hi Money Energy friends, welcome to Money Energy three six nine. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಫ್ರೆಂಡ್ಸ್, ನಿಮ್ಮ ಮಕ್ಕಳ ಎಕ್ಸಾಮ್ ಬಗ್ಗೆ ನೀವು ವರಿ ಆಗ್ತಾ ಇದ್ದರೆ ನಾನು ನಿಮಗಾಗಿ ಒಂದು ಬ್ಯೂಟಿಫುಲ್ ಟೆಕ್ನಿಕ್ನ ಕೊಡ್ತಾ ಇದ್ದೀನಿ. ಆ ಟೆಕ್ನಿಕ್ನ ನೀವು ನಿಮ್ಮ ಮಕ್ಕಳ ಕೈಯಲ್ಲಿ ಮಾಡಿಸಿ, ತುಂಬ ಅದ್ಭುತವಾದ ರಿಸಲ್ಟ್ಸ್ನ ಅವರು ಪಡಿತಾರೆ. ನೀವು ಮಾಡಬೇಕಾಗಿರೋದು ಏನು ಗೊತ್ತಾ? ಕ್ಯಾಪಿಟಲ್ I ಗೊತ್ತಲ್ವಾ? I ಬರಿತೀವಲ್ಲ, capital letter I, I for ice cream. So ಆ ಐನ ಒಂದು ಎ ಫೋರ್ ಶೀಟ್ ತಗೊಂಡು ಐನ ಬರೀರಿ. ಐನ ಬರೆದಾದ್ಮೇಲೆ ಅದಕ್ಕೆ ಒಂದು ಗ್ರೀನ್ ಕಲರ್ ಕಲರ್ ಹಾಕಿ ಐಗೆ. ಅದ್ರ ಪಕ್ಕದಲ್ಲಿ ನಿಮ್ಮ ಸ್ಟ್ಯಾ ನಿಮ್ಮ ಮಕ್ಕಳ ಒಂದು ಸ್ಟ್ಯಾಂಪ್ ಸೈಜ್ ಫೋಟೋ ಅಥವಾ ಪಾಸ್ಪೋರ್ಟ್ ಸೈಜ್ ಫೋಟೋ ಆ ಒಂದು I paper ಮೇಲೆ ಹಾಕಿ. I letter ಬರೆದಿದ್ದೀರಾ, ಆ ಪೇಪರ್ ಹತ್ರ ಎಲ್ಲೋ ಒಂದು ಕಡೆ ಆ ಮಗುವಿನ ಒಂದು ಫೋಟೋ ಹಾಕಿ. ನೆಕ್ಸ್ಟ್ ನೀವೇನು ಮಾಡಬೇಕು, ಅಲ್ಲಿ ಆ ಪೇಪರಲ್ಲಿ ಎಲ್ಲೋ ಒಂದು ಕಡೆ ನಾರ್ತ್ ಪೋಲ್ ಸ್ಟಾರ್ ಅಂತ ಬರುತ್ತೆ. ನೀವು ಗೂಗಲಲ್ಲಿ ನೋಡಿದ್ರೆ ಸಿಗತ್ತೆ ನಿಮಗೆ. ಆ ಸ್ಟಾರ್ ಹೇಗೆ ಬರೆದಿರ್ತಾರೆ ಅಂತ ನೋಡಿ, ಆ ನಾರ್ತ್ ಪೋಲ್ ಸ್ಟಾರ್ನ ಆ ಪೇಪರ್ ಮೇಲೆ ಎಲ್ಲೋ ಒಂದು ಕಡೆ ಡ್ರಾ ಮಾಡಿ ಡ್ರಾ ಮಾಡಿ ಇದನ್ನು ನಿಮ್ಮ ಮಕ್ಕಳ ಸ್ಟಡಿ ಟೇಬಲ್ಗೆ ಅಂಟಿಸಿ. ಅವ್ರ ಎದುರುಗಡೆ ಆ ಪೇಪರ್ ಅವ್ರು ಕುತ್ಕೊಂಡಾಗ ಅವ್ರಿಗೆ ಅಪೋಸಿಟ್ ಇರಬೇಕು. ಸೊ ಅಲ್ಲಿ ಕೂರ್ಸ್ ಕುತ್ಕೊ ಅಲ್ಲಿ ಸ್ಟಿಕ್ ಮಾಡಿ. ಸ್ಟಡಿ ಟೇಬಲ್ ಎಲ್ಲಿ ಓದ್ತಾರೋ ನಿಮ್ಮ ಮಕ್ಕಳು ಅಲ್ಲಿ ಗೋಡೆ ಆಗಲಿ ಅಥವಾ ಸ್ಟಡಿ ಟೇಬಲ್ ಆಗಲಿ, ಸ್ಟಡಿ ಟೇಬಲ್ ಇಲ್ಲ ಅನ್ನೋರು ಗೋಡೆ ಮೇಲೆ ಸ್ಟಿಕ್ ಮಾಡ್ಕೋಬೋದು ಮಕ್ಕಳು ಓದೋ ಒಂದು ರೂಮಲ್ಲಿ. ಸೊ ಅವ್ರ ಕೈಯಲ್ಲಿ ಪ್ರತಿದಿನ ಅವ್ರಿಗೆ ಎಷ್ಟು ಸೆಕೆಂಡ್ಸ್ ಅದನ್ನು ಫೋಕಸ್ ಮಾಡ್ತಾ ನೋಡ್ತಾ ಇರ್ತಾರೋ, ರೆಪ್ಪೆ ಆಡಿಸ್ದೀರ ಈ ಥರ ಜಸ್ಟ್ ಅದನ್ನು ಫೋಕಸ್ ಮಾಡಿ ಮಾಡ್ತಾ ನೋಡಿ ಆದಮೇಲೆ ಓದಿ. ನಾರ್ತ್ ಸ್ಟಾರ್ನ ಪ್ರೇ ಮಾಡೋಕ್ಕೆ ಹೇಳಿ. Dear North Pole star, I connected to you, thank you universe, thank you North Star. Dear subconscious mind, ನಾನು ಏನಾದರೆ ಓದ್ತಾ ಇದ್ದೀನೋ ಎಕ್ಸಾಮ್ಸ್ಗೆ, ಆ ಎಕ್ಸಾಮ್ಸಲ್ಲಿ ಎಲ್ಲವೂ ನನಗೆ ತುಂಬ ಸುಲಭವಾಗಿ ನೆನಪಾಗಿದ್ದಕ್ಕೆ, ನಾನು ಓದಿರೋ ಪ್ರತಿಯೊಂದು ಆನ್ಸರ್ಸು ನೆನಪಾಗಿದ್ದಕ್ಕೆ ಕೃತಜ್ಞತೆಗಳು, thank you. ನಾನು ಅಂದ್ಕೊಂಡಿರೋ ಒಂದು ಮಾರ್ಕ್ಸ್ನ, ಪರ್ಸಂಟೇಜ್ನ ನಾನು ಪಡೆದಿದ್ದೀನಿ ಅಂತ ಹೇಳಿ ಅವ್ರ ಕೈಯಲ್ಲಿ ಈ ಟೆಕ್ನಿಕ್ನ ಫಾಲೋ ಮಾಡೋಕ್ಕೆ ಹೇಳಿ ನೋಡಿ. ಅದ್ಭುತವಾದ ರಿಸಲ್ಟ್ಸ್ನ ನಿಮ್ಮ ಮಕ್ಕಳು ಪಡೀತಾರೆ. ಇಷ್ಟು ಸ್ಮಾಲ್ ಟೆಕ್ನಿಕ್ಸ್ನ ಪ್ರಯೋಗ ಮಾಡಿ ನೋಡಿ. ಲಾ ಆಫ್ ಅಟ್ರಾಕ್ಷನಲ್ಲಿ ತುಂಬ ಬ್ಯೂಟಿಫುಲ್ ಟೆಕ್ನಿಕ್ಸ್ ಇದು. ಈ ಟೆಕ್ನಿಕ್ಸ್ ಎಲ್ಲ ನಾನು ಪರ್ಸ್ನಲ್ ಅಪಾಯಿಂಟ್ಮೆಂಟ್ಸ್ ಬಂದಾಗ ಮಾತ್ರನೇ ಕೊಡ್ತೀನಿ. ಆದರೆ ಈಗ ಮಕ್ಕಳ ಭವಿಷ್ಯತ್ತಲ್ವ, ಮಕ್ಕಳ ಒಂದು ಎಕ್ಸಾಮ್ ಟೈಮ್ ಅಲ್ವಾ, ಸೊ ಎಕ್ಸಾಮ್.